ನಮಸ್ಕಾರ ಸ್ನೇಹಿತರೆ, ದಿನಕ್ಕೊಂದು ಕತೆಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ಬಂದ್ಬಿಟ್ಟು ಕರಿಕಾಗೆ ಮತ್ತು ಕೋಗಿಲೆ ಅಂತ. ಚಿಗುರು ಎಂಬ ಕಾಡು, ಅಲ್ಲಿ ರಸಪುರಿ ಎಂಬ ಮಾವಿನ ಹಣ್ಣಿನ ಮರ. ಆ ಮರದಲ್ಲಿ ಗಾನ ಎಂಬ ಕೋಗಿಲೆ ಅಶಕ್ತರನ್ನು ಕಂಡರೆ ಮರುಗುತ್ತಿತ್ತು. ಅದರ ಮಾತೆ ಸಂಗೀತ, ನುಡಿ ಮಧುರ, ಹಾಡು ಮಂಜುಳ ಗಾಯನ. ಅದರ ಅಕ್ಕಪಕ್ಕ ಗೂಡುಗಳಲ್ಲಿ ಚಿಕ್ಕ ಚಿಕ್ಕ ಮರಿಗಳಿದ್ವು. ಅವುಗಳಿಗೆ ಚಿಗುರಿನ ರಸ ಕುಡಿಸುತ್ತಿತ್ತು ಈ ಕೋಗಿಲೆ. ಹೀಗಿರಲು ಒಂದು ದಿನ ಒಂದು ಕೆಂದೂತ ಬೆಂಕಿಯ ಕಿಡಿ ಸಿಡಿದು ನೋವಿನಿಂದ ಚೀರುತ್ತಿತ್ತು. ಕೋಗಿಲೆಯ ಮನ ಕರಗಿತು. ಅದನ್ನು ಗೂಡಿಗೆ ಕರೆತಂದು ಸುಟ್ಟ ಗಾಯಕ್ಕೆ ಔಷಧಿ ಹಚ್ಚಿ ಉಪಚರಿಸಿತು. ತನ್ನ ಮೊಟ್ಟೆಗಳನ್ನು ನೋಡಿಕೊಳ್ಳಲು ತಿಳಿಸಿ ಹಾರಿ ಹೋಯಿತು. ಮರಳಿ ಆಹಾರ ತಂದಾಗ ಗೂಡಿನ ಬಾಗಿಲು ಮುರಿದು ಬಿದ್ದಿತ್ತು. ಮೊಟ್ಟೆಗಳನ್ನು ತುಳಿದು ಒಡೆದು ಹಾಕಿ ಕೆಂದೂತ ಹಾರಿ ಹೋಗಿತ್ತು. ಕಣ್ಣೀರು ಹಾಕಿದ ಕೋಗಿಲೆ ಕೇವಲ ದಿನ ಕಳೆದವು. ಮರದ ಆಯಕಟ್ಟಿನಲ್ಲಿ ಮತ್ತೆ ಗೂಡು ಕಟ್ಟಿ ಮೊಟ್ಟೆಯಿಟ್ಟು ಸಂಭ್ರಮಿಸಿತ್ತು. ಆಗ ಎದುರಿಗೆ ಗೀಜಗ ಬಂದು, ನನ್ನ ಗಂಡ ಗೂಡು ಕಟ್ಟುವನೆಂದು ಹೋದವ ಬಂದಿಲ್ಲ, ಈಗ ಮೊಟ್ಟೆ ಇಡಬೇಕು, ಜಾಗ ಕೊಡು ಎಂದು ಹಂಬಲಿಸಿತು. ಅದಕ್ಕೆ ಜಾಗ ಕೊಟ್ಟ ಕೋಗಿಲೆ ಮತ್ತೆ ಕಾಳು ಹುಡುಕಲು ಹಾರಿ ಹೋಯಿತು. ಮರಳಿ ಬಂದಾಗ ಗಂಡು ಗೀಜಗ ಬಂದಿತ್ತು. ಕೋಗಿಲೆಯ ಮೊಟ್ಟೆಗಳನ್ನು ನುಂಗಿ ಗೂಡಿನಲ್ಲಿ ಹೆಣ್ಣು ಗೀಜಗದೊಂದಿಗೆ ಕುಳಿತಿತ್ತು. ಕೋಗಿಲೆ ಮತ್ತೆ ಅಳುತ್ತಾ ಗಿಡದ ತುದಿ ಏರಿ ಕಣ್ಣೀರು ಹಾಕಿತು. ಈ ಸಾರಿ ಕೋಗಿಲೆ ಮತ್ತೆ ಮೊಟ್ಟೆ ಇಟ್ಟಿತು. ಯಾರೇ ಬರಲಿ ಗೂಡು ಬಿಟ್ಟಿರಲಾರನೆಂದು ನಿರ್ಧರಿಸಿತು. ಅದೇ ವೇಳೆಗೆ ಮಳೆ ಸುರಿಯಿತು. ನೋಯಿಸಿಕೊಂಡ ಕರಿಕಾಗೆಯೊಂದು ನೊಂದವರ ನೋವು ನೊಂದವರಿಗೆ ಬಲ್ಲರು ಎನ್ನುತ್ತಾ ಮಳೆಯಲ್ಲಿ ಗೂಡು ಬಿದ್ದು ಹೋಗಿದೆ, ಮೊಟ್ಟೆ ಇಡಲು ಜಾಗ ಕೊಡು ಎಂದು ಬೇಡಿತು. ಕೋಗಿಲೆ ಬೈದು ಜಾಗ ಕೊಡಲಾರೆನೆಂದು ಕಟ್ಟಿಗೆ ತುಂಡಿನಿಂದ ಬೀಳಿಸಿತ್ತು. ಕಾಗಕ್ಕನ ಕಣ್ಣಿಗೆ ಬಡೆದು ಕಾಗೆ ನೋವಿನಿಂದ ಹೊರಟು ಹೋಯಿತು. ಕೆಲವು ದಿನ ಹೀಗೆ ಕಳೆಯಿತು. ಇನ್ನು ಯಾರ ಕಾಟವಿಲ್ಲವೆಂದು ಕೋಗಿಲೆ ಆಹಾರಕ್ಕಾಗಿ ದೂರ ಹಾರಿ ಹೋಯಿತು. ಮತ್ತೆ ಮಳೆ ಶುರುವಾಯಿತು. ಕೋಗಿಲೆ ಮರಳಿ ತನ್ನ ಗೂಡಿಗೆ ಬಂದರೆ ಆಘಾತ. ಗೂಡಿನಲ್ಲಿ ನೀರು ನಿಂತಿತ್ತು. ಗಾಳಿ ಮಳೆಗೆ ಗೂಡು ನೆಲಕ್ಕೆ ಕಚ್ಚಿತ್ತು. ಮೊಟ್ಟೆಗಳು ಕಾಣುತ್ತಿಲ್ಲ. ಮೇಲೆ ನೋಡಿದರೆ ಕಾಗೆ ಜೋಜೋ ಜೋಗುಳ ಹಾಡುತ್ತಿದೆ. ಇದೆಲ್ಲ ಕಾಗಕ್ಕನ ಕೆಲಸ, ಆಶ್ರಯ ಕೊಟ್ಟಿಲ್ಲವೆಂದು ನನ್ನ ಮೊಟ್ಟೆಗಳನ್ನು ನಾಶ ಮಾಡಿದ್ದಾಳೆ ಎಂದು ಬಂದು ನೋಡಿದರೆ ಆಶ್ಚರ್ಯ. ಕಾಗಕ್ಕ ತನ್ನ ಮರಿಗಳೊಂದಿಗೆ ಕೋಗಿಲೆಯ ಮೊಟ್ಟೆಗಳಿಗೂ ಕಾವು ಕೊಡುತ್ತಿತ್ತು. ಕರಿ ಕಾಗೆ ಕೆಟ್ಟದೆಂದು ಹೊಡೆದು ಆಚೆ ತಳ್ಳಿ ಕಳಿಸಿದೆ. ಕಾಗಕ್ಕನ ಬಣ್ಣ ಕಪ್ಪು, ಗುಣ ಚಿನ್ನ.
ತಾನು ಇನ್ನೂ ಗೂಡು ಕಟ್ಟುವುದೇ ಬೇಡವೆಂದು ಕೋಗಿಲೆ ನಿರ್ಧರಿಸಿತು. ತಾನು ಮರಿಗಳಿಗೆ ತಾಯಿಯಾಗಿ ನನಗಿಂತ ಚಿಕ್ಕವಳಾಗಿ ಕಾಗಕ್ಕನೇ ಮೇಲು ಎಂದಳು. ಅಂದಿನಿಂದ ಗೂಡು ಕಟ್ಟುವುದನ್ನೇ ಬಿಟ್ಟು ತಾನು ಬಂದು ಕಾಗೆ ಗೂಡಿನಲ್ಲಿ ಮೊಟ್ಟೆ ಇಟ್ಟಿತು. ಕಾಗೆ ಗೊತ್ತಿದ್ದರೂ ಸಂತೋಷದಿಂದ ಕಾವು ಕೊಟ್ಟು ಮರಿ ಮಾಡಿತು. ಉಪಕಾರ ಸ್ಮರಣೆಯ ಕೋಗಿಲೆ ಈಗಲೂ ಚಿಕ್ಕವ್ವ ಚಿಕ್ಕವ್ವ ಎಂದು ಕಾಗೆಗೆ ಧನ್ಯವಾದ ಹೇಳುತ್ತಿತ್ತು. ಸ್ನೇಹಿತರೆ, ಕತೆ ಇದಾಗಿತ್ತು. ಈ ಕತೆ ಹೇಗಿದೆ ಎಂದು ಈ ಕತೆಯ ಅನಿಸಿಕೆಯ ಬಗ್ಗೆ ನೀವು ಕಮೆಂಟ್ ಮಾಡಿ. ಮತ್ತೆ ಇನ್ನೂ ಇಂಥ ಹೆಚ್ಚಿನ ಕತೆಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಡ್ತಾ ಇರಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ನಮಸ್ಕಾರ.